Om Ganesha ರಾಯರಿದ್ದಾರೆ. ಸೊ ಇವತ್ತು ಟಾಪಿಕ್ ಏನಂದ್ರೆ, ಇವತ್ತು ಒಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ತ್ರಿಬಲ್ ನೈನ್ ಪೋರ್ಟಲ್ ನಡೀತಿದೆ. ಸೊ ಇದು ಬಂದು ಒಂಬತ್ತು ವರ್ಷಕ್ಕೆ ಒಂದು ಸರಿ ಬರುತ್ತೆ ಈ ತ್ರಿಬಲ್ ನೈನ್ ಪೋರ್ಟಲ್ ಅನ್ನೋದು. ಇದು ತುಂಬಾ ಪವರ್ಫುಲ್ ಡೇ. ಇವತ್ತು ಮಂಗಳವಾರ, ಮಂಗಲ ಅಂದ್ರೆ ಒಂಬತ್ತನೇ ನಂಬರು. ಅದು ಇಲ್ದಿರ ಇವತ್ತು ಒಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು. ಆ ಎರಡ್ ಸಾವಿರದ ಇಪ್ಪತ್ತೈದನ ಅಡಿಷನ್ ಮಾಡದೆ ಕೂಡ two plus zero plus two plus five ನೈನೇ ಬರುತ್ತೆ. ಓವರಾಲ್ ಒಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು ಟೂ ತೌಸಂಡ್ ಟ್ವೆಂಟಿ ಫೈವ್ ಅನ್ನೋದು ಒಂಬತ್ತು ಬರುತ್ತೆ. ತ್ರಿಬಲ್ ನೈನ್ ಪೋರ್ಟಲ್ ನಡೀತಿದೆ. ಸೊ ಈ ತ್ರಿಬಲ್ ನೈನ್ ಪೋರ್ಟಲ್ ಅನ್ನೋರು ಸ್ವಲ್ಪ ಜನ ಈ ಜ್ಯೋತಿಷ್ದಲ್ಲಿರೋರಿಗೆ ಸ್ವಲ್ಪ ಜನ ಅರ್ಥ ಆಗೋದಿಲ್ಲ. ನೀವೇನಾದ್ರೂ ಫಸ್ಟ್ ಟೈಮ್ ನೋಡ್ತಿದ್ದೆ ಸ್ವಲ್ಪ ಜನಕ್ಕೆ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಈ ಕತೆ ಎಲ್ಲ ಏನು ಬೇಡ, ಇದರಿಂದ ನಮಗೆ ಏನ್ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಈ ತ್ರಿಬಲ್ ನೈನ್ ಪೋರ್ಟಲ್ ಇಂದ ಏನ್ ಯೂಸ್ ಆಗುತ್ತೆ ಅಂದ್ರೆ, ತುಂಬಾ ದಿವಸದಿಂದ ಈ ಮಂಗಲ, ಈ ಒಂಬತ್ತು ಅನ್ನೋದು ಬಂದ್ಬಿಟ್ಟು ಮಂಗಲ ಗ್ರಹಕ್ಕೆ ಸಂಬಂಧಪಟ್ಟಿದ್ದು. ಒಂದು ಮನೆ ಕಟ್ಟಬೇಕು, ಒಂದು ಗಾಡಿ ತಕೊಬೇಕು, ಇಲ್ಲ ಒಂದು ಲ್ಯಾಂಡ್ ಪರ್ಚೇಸ್ ಮಾಡಬೇಕು ಅನ್ನೋರಿಗೆ ಇದು ತುಂಬಾ ಅದ್ಭುತವಾದ ಕಾಲ. ಇದಕ್ಕೆ ಏನ್ ಮಾಡ್ಬೇಕಂತ ಹೇಳ್ತೀನಿ. ಸೊ ಇದು ಇವತ್ತು ಒಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಇವತ್ತೇ ಮಾಡಬೇಕು. ಇದು ಬೆಳಗ್ಗೆಯಿಂದ ರಾತ್ರಿವರೆಗೂ ಯಾವಾಗ ಬೇಕಾದ್ರೂ ಮಾಡ್ಬೋದು, ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಬೋದು. ಬಟ್ ಮೈನ್ ಇಂಪಾರ್ಟೆಂಟ್ ವಿಚಾರ ಬಂದ್ಬಿಟ್ಟು ಇದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ನನಗೆ ಬೆಳಿಗ್ಗೆ ಅಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗ್ತೀನಿ, ನನಗೆ ಟೈಮ್ ಸಾಕಾಗೋದಿಲ್ಲ ಅಂದ್ರೆ ರಾತ್ರಿ ಒಂಬತ್ತು ಗಂಟೆಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶುರು ಮಾಡಿ ಒಂಬತ್ತು ಗಂಟೆ ಒಂಬತ್ತು ನಿಮಿಷ ಈ ಒಳಗಡೆ ಟೈಮ್ ಮಾಡಿದೆ ತುಂಬಾ ಪವರ್ಫುಲ್ ಆಗಿರುತ್ತೆ. ಈ ಟೈಮಲ್ಲಿ ವರ್ಕ್ ಮಾಡುವಾಗ ತುಂಬಾ ಚೆನ್ನಾಗಿರುತ್ತೆ. ಇದು ಮಾಡೋದ್ರಕ್ಕೆ ಏನ್ ಬೇಕಾಗುತ್ತೆ ಅಂದ್ರೆ, ಸೊ ನಿಮಗೆ ಈ ಬಿರಿಯಾನಿ ಎಲೆ ಬರುತ್ತಲ್ವಾ, ಬೇ ಲೀಫ್. ಸೊ ಮೋಸ್ಟ್ಲಿ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ಸೊ ಇದೇ ಬಿರಿಯಾನಿ ಬೇ ಲೀಫ್ ಎಲೆ, ಇದನ್ನ ನೀವು ತಕೊಂಬರ್ಬೇಕಾಗುತ್ತೆ. ಸೊ ನೀವು ಆಗದಷ್ಟು ಬೇಗ ಈ ವಿಡಿಯೋ ನೋಡಿದ ತಕ್ಷಣ, ಇಲ್ಲ ನಿಮ್ಮ ಮನೇಲಿ ಇದ್ದಿರುತ್ತೆ ಆಲ್ರೆಡಿ, ನಿಮ್ಮ ಮನೇಲಿ ಇರುತ್ತೆ, ಇಲ್ಲ ಅಂದ್ರೆ ಅಂಗಡಿಯಲ್ಲಿ ಶಾಪಲ್ಲಿ ಹೋಗಿ ಆಗದಷ್ಟು ಬೇಗ ತಕೊಬನ್ನಿ. ಈ ಎಲೆ ಬಂದು ಆಗದಷ್ಟು ಸ್ವಲ್ಪ ಚೆನ್ನಾಗಿರ್ಬೇಕು. ಈ ಎಲೆ ನೋಡ್ಕೊಳ್ಳಿ, ಮೋಸ್ಟ್ಲಿ ಇದ್ರಲ್ಲಿ ಇಲ್ಲಿ ಸ್ವಲ್ಪ ಲೈಟಾಗಿ ಕಟ್ ಆಗ್ಬಿಟ್ಟಿದೆ, ಬಟ್ ಆ ರೀತಿ ಇರಬಾರ್ದು. ಆ ಅಂಗಡಿಯಲ್ಲಿ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟೆ ತುಂಬಾ ಈ ರೀತಿ ಕೊಡ್ತಾರೆ. ಅದ್ರಲ್ಲಿ ನೋಡಿ ನೋಡಿ ಎತ್ಕೊಳ್ಳಿ. ಟೋಟಲ್ ನೀವು ಒಂಬತ್ತು ತಕೊಬೇಕು. ಎಷ್ಟು ಟೋಟಲ್? ಒಂಬತ್ತು ಬಿರಿಯಾನಿ ಎಲೆ ತಕೊಬೇಕು. ಈ ಬಿರಿಯಾನಿ ಎಲೆ ತಕೊಂಡು ಏನ್ ಮಾಡ್ಬೇಕಂದ್ರೆ, ನಿಮಗೆ ತುಂಬಾ ದಿವಸದಿಂದ ಕನಸಿರುತ್ತೆ, ತುಂಬಾ ಕನಸಿರುತ್ತೆ. ಅದ್ರಲ್ಲಿ ಈ ಒಂಬತ್ತನೇ ತಾರೀಕು ಒಂಬತ್ತು ಕನಸು ಮಾತ್ರ ಬರಿಬೇಕಾಗುತ್ತೆ. ಅದು ಯಾವ ರೀತಿ ಬರಬೇಕಂದ್ರೆ, ನಿಮ್ ಕನಸು ನಿಮ್ಮ ಕನಸು ನನಸಾಗ್ದಂಗೆ ಬರಿಬೇಕು. ಎಕ್ಸಾಂಪಲ್, ನೀವೊಂದು ಮನೆ ತಕ್ಕೊಬೇಕು ಅನ್ಕೊಂಡಿದ್ದೀರಿ, ಅದಕ್ಕೊಂದಿಷ್ಟು ಬಜೆಟ್ ಪ್ಲಾನ್ ಹಾಕಿರ್ತೀರ. ಇದು ಬರೀ ಏನ್ ಮನೆ ಕಟ್ಟೋ ಮಾತ್ರ ಬರಿಬೇಕಂದ್ರೆ ಆ ರೀತಿ ಇಲ್ಲ, ಇದು ಏನ್ ಬೇಕಾದ್ರೂ ಮಾಡ್ಬೋದು. ಕೆಲಸ ಸಿಗ್ಬೇಕು, ಮನೆ ಕಟ್ಟಬೇಕು, ಮಗು ಆಗ್ಬೇಕು, ಮದುವೆ ಲೈಫ್ ಚೆನ್ನಾಗಿರ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು, ಪಿತ್ರಾರ್ಜಿತ ಆಸ್ತಿ ಬರಬೇಕು, ಫಾರಿನಲ್ಲಿ ಹೋಗಿ ಸೆಟ್ಲ್ ಆಗ್ಬೇಕು, ನಿಮ್ಗಿರೋ ಯಾವುದೇ ಕನ್ಸು ಬೇಕಾದ್ರೂ ಇದ್ರಲ್ಲಿ ಬರೀಬೋದು. ಈ ರೀತಿ ಒಂಬತ್ತು ಎಲೆ ತಕೊಂಬರ್ಬೇಕು, ಒಂಬತ್ತು ಎಲೆ ತಕೊಂಬರ್ಬೇಕು. ಇದಕ್ಕೆ ಯೂಸ್ ಮಾಡಕ್ಕೆ ಪೆನ್ನು ಬ್ಲೂ ಇಂಕ್ ಯೂಸ್ ಮಾಡ್ಬೋದು, ಇಲ್ಲ ಗ್ರೀನ್ ಇಂಕ್, ಬ್ಲೂ ಪೆನ್ ಇಲ್ಲ ಗ್ರೀನ್ ಪೆನ್. ಪೆನ್ ಇಲ್ಲ ಅಂದ್ರೆ ಸ್ಕೆಚ್ ಪೆನ್ನು ಇಲ್ಲ ಸ್ಟಿಕ್ ಪೆನ್ನು ಯಾವುದೋ ಒಂದು ರೀ. ಸೊ ಬೇಲೀಪ್ ತಕೊಳ್ಳಿ, ಬ್ಲೂ ಇಂಕ್ ಇದ್ದೆ ಬ್ಲೂ ಇಂಕ್ ತಕೊಳ್ಳಿ, ಇಲ್ಲ ನಮ್ಮ ಹತ್ರ ಬ್ಲೂ ಇಂಕ್ ಇಲ್ಲ ಅಂದ್ರೆ ಗ್ರೀನ್ ಇಂಕ್ ತಕೊಳ್ಳಿ. ತಕ್ಕೊಂಡಿದಾದ್ಮೇಲೆ ಈ ಎಲೆ ಮೇಲೆ ಬರಿಬೇಕು. ಏನ್ ಬರಿಬೇಕಂದ್ರೆ ಒಂದೆಲೆಯಲ್ಲಿ ಒಂದೇ ಕನ್ಸು ಮಾತ್ರ ಬರಿಬೇಕು. ನಿಮಗೆ ತುಂಬಾ ಕನ್ಸಿರುತ್ತೆ, ಮೋಸ್ಟ್ಲಿ ತುಂಬಾ ಕನ್ಸಿರುತ್ತೆ. ಇಲ್ಲ ಅದು ಯಾವ ರೀತಿ ಬರಿಬೇಕಂದ್ರೆ ಆ ಎಲೆ ತಕೊಂಡು ಎಕ್ಸಾಂಪಲ್ ಇವಾಗ ನೀವು ಒಂದು ಗೌರ್ಮೆಂಟ್ ಎಕ್ಸಾಮ್ ಪಾಸ್ ಆಗ್ಬೇಕು ಅನ್ಕೊಂಡಿದ್ದೀರಾ, ಅದು ಯಾವ ರೀತಿ ಬರಿಬೇಕಂದ್ರೆ ಸೊ ಈ ಎಲೆ ತಕೊಂಡು ಈ ಎಲೆ ತಕೊಂಡು ಪೆನ್ ತಕೊಂಡು ನಾನು ಅನ್ಕೊಂಡಂಗೆ ನನಗೆ ಗೌರ್ಮೆಂಟ್ ಜಾಬ್ ಸಿಕ್ಕಿದೆ, ನಾನು ಆಫೀಸಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ, ಆ ರೀತಿ ಬರಬೇಕು. ಎಕ್ಸಾಂಪಲ್ ನೀವೊಂದು ಮನೆ ಕಟ್ ಮನೆ ಕಟ್ಟಬೇಕಂತ ನಿಮ್ಗೊಂದು ದೊಡ್ಡ ಡ್ರೀಮ್ ಇದೆ, ಅದು ಯಾವ ರೀತಿ ಬರಬೇಕಂದ್ರೆ ಎಲೆ ತಕೊಂಡು ಸೊ ನನಗಿಷ್ಟವಾದ ಡ್ರೀಮ್ ಮನೆ ಕಟ್ಟಿ ಮನೆ ಗೃಹ ಪ್ರವೇಶ ಮಾಡಿ ಮನೆಯಲ್ಲಿ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದೀರಿ, ಆ ರೀತಿ ಬರಬೇಕು. ಅರ್ಥ ಆಯ್ತಾ? ನಿಮ್ಮ ಕನಸು ನನ್ಸಾಗ್ದಂಗೆ ಬರಿಬೇಕು. ನಾನು ಅನ್ಕೊಂಡಂಗೆ ನನಗೆ ಹೆಣ್ಣು ಮಗು ಆಗಿದೆ, ನನ್ನ ಕೈಯಲ್ಲಿ ಮಗು ಇದೆ, ಆ ರೀತಿ ಬರಬೇಕು. ನಾನು ಇಷ್ಟಪಟ್ಟದಂಗೆ ನಾನೊಂದು ಬೆನ್ಸ್ ಕಾರ್ ತಕೊಂಡು ಲಾಂಗ್ ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀನಿ, ಲಾಂಗ್ ಡ್ರೈವ್ ಹೋಗ್ಬಿಟ್ಟು ಬಂದು ಮನೆ ಹತ್ರ ಕಾರ್ ಪಾರ್ಕ್ ಮಾಡಿದ್ದೀನಿ. ಈ ರೀತಿ ಪ್ರತಿಯೊಂದೂ ನಿಮ್ಮ ಕನಸು ನನಸಾಗ್ದಂಗೆ ಬರಿಬೇಕು. ಸೊ ಈ ಬಿರಿಯಾನಿ ಎಲೆಯಲ್ಲಿ ಇದು ಬೆಳಗ್ಗೆಯಿಂದ ರಾತ್ರಿವರೆಗೂ ಯಾವಾಗ ಬೇಕಾದ್ರೂ ಬರಿಬೋದು. ಮೇಯ್ನ್ ಬಂದು ಬೆಳಿಗ್ಗೆ ಒಂಬತ್ತು ಗಂಟೆಗೆ ರಾತ್ರಿ ಒಂಬತ್ತು ಗಂಟೆವರೆಗೆ ಬರ್ದವಾಗ ತುಂಬಾ ಚೆನ್ನಾಗಿರುತ್ತೆ. ಇದು ಬರ್ದಿದ್ದಾದ್ಮೇಲೆ ಈ ತರ ಒಂಬತ್ತು ಎಲೆಯಲ್ಲಿ ಒಂಬತ್ತು ಕನಸು ಬರಿಬೇಕು. ಬರ್ದಿದ್ದಾದ್ಮೇಲೆ ಏನ್ ಮಾಡ್ಬೇಕಂದ್ರೆ, ನಾರ್ಮಲಿ ನಿಮ್ಮ ಮನೆಯಲ್ಲಿ ಪೂಜಾ ರೂಮಲ್ಲಿ ದೀಪ ಇರುತ್ತಲ್ವಾ, ದೀಪ ಇರುತ್ತೆ, ಇಲ್ಲಾಂದ್ರೆ ಸ್ಟವ್ ಇರುತ್ತಲ್ವಾ, ಸ್ಟವ್ ಹತ್ರ ಹೋಗ್ಬಿಟ್ಟು ಈ ಎಲೆನ ಸುಟ್ಟಾಕ್ಬೇಕು. ಯಾವ ರೀತಿ ಸುಟ್ಟಾಕ್ಬೇಕಂದ್ರೆ, ಎಕ್ಸಾಂಪಲ್ ನಿಮ್ಗೊಂದು ಡೆಮೋ ತೋರಿಸ್ತಾ ಇದ್ದೀನಿ. ಸೊ ಇದು ದೀಪ ಕೈಯಲ್ಲಿದೆ, ಬೇಲೀಪು. ನಿಮ್ಮ ಒಂಬತ್ತು ಕನಸು ಬದಿದ ಮೇಲೆ ಒಂದೊಂದೇ ಎಲೆ ತಕ್ಕೊಂಡು ಇದನ್ನ ಸುಟ್ಟಾಕ್ಬೇಕು. ಆಯ್ತಾ? ನಾನು ಇದನ್ನ ಇಲ್ಲಿ ಸುಡೋಕ್ಕಾಗೋದಿಲ್ಲ, ಜಸ್ಟ್ ಡೆಮೋ ತೋರಿಸ್ತಾ ಇದ್ದೀನಿ. ಸೊ ತಕೊಂಡು ನಿಮ್ಮ ಒಂಬತ್ತು ಕನಸು ಬರ್ದಿದ್ದಾದ್ಮೇಲೆ ಒಂಬತ್ತು ಎಲೆ ಇರುತ್ತಲ್ವಾ, ಅದು ಯಾವ ರೀತಿ ಸುಡ್ಬೇಕಂದ್ರೆ ಒಂಬತ್ತು ಕನಸು ಬರ್ದಿಕ್ಕಿರ್ತೀರಾ. ಇವಾಗ ಫಸ್ಟ್ ಒಂದು ಎಲೆ ಎತ್ಕೊಂತೀರಾ, ಇದರ ಒಂದು ಕನಸು ಬರ್ದಿದ್ದೀರಾ. ಈ ಕನಸು ಇದ್ರಲ್ಲಿ ಹಂಗೆ ಓದ್ಬಿಟ್ಟು ಇದನ್ನ ಹಂಗೆ ಸುಡಬೇಕು. ಸುಡ್ತಾ ಸುಡ್ತಾ ನಿಮ್ ಅನ್ಕೊಂಡಿದ್ ನಿಮ್ಮ ಕನಸು ನನ್ಸಾಗೋಯ್ತು, ಆಲ್ರೆಡಿ ನಮ್ಮ ಮನೆ ಕಟ್ಟಿ ಗೃಹ ಪ್ರವೇಶ ಆಗಿದ್ದಾಗೋಯ್ತು ಅಂತ ಒಂದೊಂದೇ ಸುಡ್ಬೇಕು. ಆ ರೀತಿ ನಾನು ಅನ್ಕೊಂಡಂಗೆ ನನ್ಗೆ ಮಗು ಆಗಿದೆ ಅಂತ ಮತ್ತೆ ಸುಡ್ಬೇಕು. ಈ ತರ ಸುಟ್ಟಿದಾದ್ಮೇಲೆ ಲಾಸ್ಟಲ್ಲಿ ಅದು ಬೂದಿ ಆಗಿರುತ್ತಲ್ವಾ, ಇದು ಸುಟ್ಟಿದಾದ್ಮೇಲೆ ಹಂಗಿದ್ದೇನು ಸುಟ್ಟುಬಿಟ್ಟು ಒಂದು ಪ್ಲೇಟಲ್ಲಿ ಹಾಕೊಂಬಿಡಿ, ಪ್ಲೇಟು ಒಂದು ಬೌಲಲ್ಲಿ ಹಾಕ್ಬಿಡಿ. ಅದು ಬೂದಿ ಆಗಿರುತ್ತಲ್ವಾ, ಆ ಬೂದಿ ಆ ಬೂದಿ ಎತ್ಕೊಂಡು ಹೋಗಿ ಏನ್ ಮಾಡ್ತೀರಂದ್ರೆ ಆಚೆಗಡೆ ಎತ್ಕೊಂಡು ಹೋಗ್ಬಿಟ್ಟು ಆಕಾಶನ ಹೋಗ್ಬಿಟ್ಟು ಜಸ್ಟ್ ಅದನ್ನ ಹೋಗ್ಬಿಡಿ, ಅದು ಗಾಳಿಗೆಲ್ಲ ಅದೆಲ್ಲ ಹೊರಟೋಗುತ್ತೆ. ಅರ್ಥ ಆಯ್ತು ಅನ್ಕೊಂತೀನಿ. ಸೊ ನಿಮ್ಮ ಒಂಬತ್ತು ಕನಸನ್ನ ಬರ್ದಿದ್ದಾದ್ಮೇಲೆ ದೀಪದ ಹತ್ರ ಹೋಗ್ಬಿಟ್ಟು ಆ ಬೇಲಿ ಎತ್ಕೊಂಡು ನೀವು ಅದನ್ನ ಸುಟ್ಟಾಕ್ಬೇಕು. ಅರ್ಥ ಆಯ್ತು ಅನ್ಕೊಂತೀನಿ. ಈ ರೀತಿ ಮಾಡಿ. ಸೊ ಇದು ತುಂಬಾ ಪವರ್ಫುಲ್ ಇರುತ್ತೆ. ಮಂಗಲ ಅಂದನೆ ಮಂಗಲಕಾರಕ ಅಂದೇನೆ ಈ ಮದುವೆ ಆಗೋದ್ರಿಗೆ, ಸೈಟ್ ತಕೊಳಕ್ಕೆ, ಮನೆ ತಕೊಳಕ್ಕೆ, ಒಂದು ಗಾಡಿ ಕಾರ್ ತಕೊಳೋದಕ್ಕೆ ತುಂಬಾ ಸಪೋರ್ಟ್ ಮಾಡುತ್ತೆ. ಮತ್ತೆ ಈ ಮೆಡಿಕಲ್ ನೀಟ್ ಎಕ್ಸಾಮ್ ಪಾಸ್ ಆಗೋದ್ರಕ್ಕೆ ವರ್ಕ್ ಆಗುತ್ತೆ. ಮತ್ತೆ ಈ ಬಟ್ಟೆ ಅಂಗಡಿ ಇಕ್ಕಿರೋರ್ಗೆ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಎಲ್ಲದಕ್ಕೂ ವರ್ಕ್ ಆಗುತ್ತೆ, ಇದ್ರಿಗೆ ವರ್ಕ್ ಆಗುತ್ತೆ ಅಂತಿಲ್ಲ, ಎಲ್ಲಾ ವಿಚಾರಕ್ಕೂ ವರ್ಕ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಮಿಸ್ ಮಾಡ್ದಿರೋ ಇದು ಮಾಡಿ ನೋಡಿ, ಖಂಡಿತ ಇದು ಮಾಡಿ ಆಗದಷ್ಟು ಬೇಗ. ಸ್ವಲ್ಪ ಜನಕ್ಕೆ ಈ ರಿಸಲ್ಟ್ ಯಾವ ರೀತಿ ವರ್ಕ್ ಆಗುತ್ತೆ ಅಂದ್ರೆ, ಇದು ಮಾಡಿ ಒನ್ ಮಂತಲ್ಲೇ ಒಂದೊಂದು ಕೆಲಸ ಎರಡ್ ಮೂರು ಕೆಲಸಗಳೆಲ್ಲ ಕನಸೆಲ್ಲ ನನಸಾಗುತ್ತೆ. ಸ್ವಲ್ಪ ಜನಕ್ಕೆ ಒಂದ್ ತಿಂಗಳಾಗುತ್ತೆ, ಎರಡು ತಿಂಗಳಾಗುತ್ತೆ, ಮೂರ್ ತಿಂಗಳಾಗುತ್ತೆ. ಬಟ್ ಒಟ್ನಲ್ಲಿ ಇದು ಮಾಡಿ ನೋಡಿ ಖಂಡಿತ. ಲಾಸ್ಟ್ ಟೈಮ್ ನಾನು ಮಾಡಿದ್ದೆ, ನಾನು ಮಾಡಿದಾಗ ಲಾಸ್ಟ್ ಟೈಮ್ ಅದು ಮಾಡಿ ತ್ರೀ ಮಂತಲ್ಲಿ ತ್ರೀ ಮಂತಲ್ಲಿ ನಾನು ಬರ್ದಿರೋ ಐದಾರು ಕನಸು ನನಸಾಯಿತು. ಇದು ನಾನು ನಂಬಿಕೆಯಿಂದ ಹೇಳ್ತಿದ್ದೀನಿ, ನೀವು ಕೂಡ ನಂಬಿಕೆಯಿಂದ ಇದು ಮಾಡಿ ನೋಡಿ, ಖಂಡಿತ ನಿಮ್ಗೆ ಎಲ್ಲ ಕನಸು ನನಸಾಗುತ್ತೆ. ನಿಮಗೇನಾದ್ರೂ ಈ ರೀತಿ ಕಾಂಟೆಂಟ್ ಇಷ್ಟ ಆಗಿದೆ, ಮಿಸ್ ಮಾಡ್ದಿರಾ jyothishya prapanchaa ಅನ್ನೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಅದು ಇಲ್ಲದೆ ನಾನು ಜಾತಕ ಭವಿಷ್ಯ ಇವೆಲ್ಲ ಹೇಳ್ತಾ ಇರ್ತೀನಿ. ನಿಮ್ಗೆ ಇಷ್ಟ ಆಗಿದೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ನಿಮ್ಮ ಜಾತಕ ತಿಳ್ಕೊಳ್ಳಿ. Thank you, thank you so much.